Kolar ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಟೊಮೊಟೊ ಸುಗ್ಗಿಯ ಕಾ ಇನ್ನೇನು ಪ್ರಾರಂಭವಾಗಲಿದೆ. ಇಷ್ಟು ದಿವಸ ಹೊರ ರಾಜ್ಯಗಳಲ್ಲಿ ಎಲ್ಲ ಕಡೆ ಒರಿಸ್ಸಾ, ಛತ್ತೀಸ್ಗಢ, ಮಧ್ಯಪ್ರದೇಶ, ಗುಜರಾತ್ ಎಲ್ಲ ಕಡೆಯೂ ಟೊಮೊಟೊ ಯಥೇಚ್ಛವಾಗಿ ಬೆಳೆದಿದ್ದರಿಂದ ದರಗಳು ಧಾರಣೆಯಲ್ಲಿ ಕುಸಿತ ಕಂಡಿತ್ತು. ಕಳೆದ
ವಂಶೋದಯ ಆಸ್ಪತ್ರೆಯಲ್ಲಿ ಪಿಐಸಿಯು ಸಂಕೀರ್ಣವಾದ ಮಕ್ಕಳ ಪ್ರಕರಣಗಳನ್ನು ಸಹಾನುಭೂತಿ ಮತ್ತು ಪರಿಣಿತಿಯೊಂದಿಗೆ ಕಾರ್ಯನಿರ್ವಹಿಸಲು ಸಜ್ಜುಗೊಂಡಿದೆ. ನಿಮ್ಮ ಮಗುವು ಉನ್ನತ ಮಟ್ಟದ ಆರೈಕೆಯನ್ನ ಪಡೆಯುತ್ತದೆ ಎಂದು ನಾವು ಖಚಿತಪಡಿಸುತ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ seven two double seven zero seven two double seven zero ಅಥವಾ nine one four one zero triple six eight five.
ಒಂದು ವಾರದ ಹಿಂದೆವರೆಗೂ ಹದಿನೈದು ಕೆ ಜಿ ಬಾಕ್ಸು ನಲ್ವತ್ತು ರೂಪಾಯಿಂದ ನೂರೈವತ್ತು ರೂಪಾಯಿವರೆಗೂ ಮಾತ್ರ ಮಾರಾಟ ಆಗ್ತಾಯಿತ್ತು. ಈ ಎರಡು ಮೂರು ದಿವಸದಿಂದ ಐವತ್ತು ರೂಪಾಯಿಂದ ಇನ್ನೂರ ಐವತ್ತು ರೂಪಾಯಿವರೆಗೂ ಬಾಕ್ಸ್ ಮಾರಾಟ ಆಗ್ತಾಯಿದೆ. ಬೇರೆ ಇವಾಗ ಮಳೆ ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಬೇರೆ ರಾಜ್ಯಗಳಲ್ಲಿರೋ ಟೊಮೊಟೊ ಉತ್ಪನ್ನಕ್ಕೆ ಡ್ಯಾಮೇಜ್ ಆಗಿ ಅಲ್ಲಿನ ಬೆಳೆ ನಾಶ ಆಗುವ ಸಂಭವ ಇರೋದ್ರಿಂದ ಪ್ರತಿ ವರ್ಷ ಯೂಶಲಿ ಅದೇ ಥರ ಆಗ್ತದೆ. ನ ಬೆಳೆ ಬಿಸಿಲು ಜಾಸ್ತಿ, ಮಳೆ ಬಿಸಿಲು ಜಾಸ್ತಿ ಆದಾಗ ಬೆಳೆ ಹಾನಿಯಾಗಿ ಇಲ್ಲಿಂದ ಕೋಲಾರ ಟೊಮೊಟೊಗೆ ಧಾರಣೆ ಬರ್ತಾಯಿತ್ತು. ಈ ಸಾಲಿನಲ್ಲಿ ಇದುವರೆಗೂ ಇನ್ನೂ ಚೇತರಿಸ್ಕೊಂಡಿಲ್ಲ. ಈಗಲ್ಲ ಕಳೆದ ಮೂರು ದಿವಸದಿಂದನೂ ಒಂದು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಧಾರಣೆಯಲ್ಲಿ ಏರಿಕೆ ಆಗ್ತಾ ಇದೆ. ಇದು ಇನ್ನೂ ಒಂದು ಸ್ವಲ್ಪ ಏರಿಕೆ ಆಗುವ ಸಂಭವ ಇರ್ತದೆ ಅಂತ ಹೇಳ್ಬಿಟ್ಟು ಎಲ್ಲ ಪೇಟೆ ಕಾರ್ಯಕರ್ತರನ್ನು ಒಂದು ಅಸೆಸ್ ಮಾಡ್ತಾ ಇದ್ದಾರೆ. ಈಗ ಬಾಕ್ಸ್ಗೆ ಐವತ್ತು ರೂಪಾಯಿಂದ ಹದಿನೈದು ಕೆ ಜಿ ಬಾಕ್ಸ್ಗೆ ಐವತ್ತು ರೂಪಾಯಿಂದ ಹಿಡಿದು ಇನ್ನೂರ ಐವತ್ತು ರೂಪಾಯಿಗೆ ಹೋಗಿದೆ ಇವತ್ತು.
ಅದು ಲಾಸ್ ಆಗುತ್ತೆ ಸರ್ ಎಷ್ಟು?
ಇವಾಗಿನ ಬಂಡವಾಳಗಳೆಲ್ಲ ತಗೊಂಡ್ರೆ ರೈತರಿಗೆ ಲಾಸ್ ಆಗುತ್ತೆ ಅಂತ.
ಅಂದ್ರೆ ಇನ್ಮೇಲೆ ಏನೋ ರೈಸ್ ಆಗೋ ಚಾನ್ಸಸ್?
ಹಾಂ, ಇವಾಗ ಎಲ್ಲರದು ಏನಿತ್ತು ಪ್ರಿಡಿಕ್ಷನ್ ಏನಿತ್ತು, ಆಕ್ಚುಲಿ ಈ ಸರ್ತಿ ಏನಾಗಿದೆ, ಛತ್ತೀಸ್ಗಢಲ್ಲೆಲ್ಲನೂ ಇಷ್ಟೊತ್ತಿಗೆ ಟೆಂಪ್ರೇಚರು ನಿಯರ್ಲಿ ಫಾರ್ಟಿ ಡಿಗ್ರಿ ಆಗ್ತಾ ಇತ್ತು. ಬಟ್ ಈ ಸರ್ತಿ ಟೆಂಪ್ರೇಚರ್ಸ್ ಇನ್ಕ್ರೀಸ್ ಆಗದೆ ಇರೋದ್ರಿಂದ ಆ ಬೆಳೆಗಳು ಇನ್ನೂ ಕೊಯ್ ಕಟಾವ್ ಆಗ್ತಾ ಇತ್ತು. ಬಟ್ ಇವಾಗ ಅವೆಲ್ಲನೂ ಬೆಳೆಗಳೆಲ್ಲನೂ ಲಾಸ್ಟ್ ಎಂಡಿಂಗ್ ಆಗ್ತಾ ಇದೆ. ಅದು ಮುಗಿದ ನಂತರ ಮತ್ತೆ ಇಲ್ಲಿ ಈ ಭಾಗದಲ್ಲಿ ಹಿಂದೂಪುರ, ಅನಂತಪುರ, ಕೋಲಾರ ಭಾಗದಲ್ಲೂ ಯಥೇಚ್ಛವಾಗಿ ಟೊಮೊಟೊ ಹಾಕಿದ್ದಾರೆ ಈ ಸರ್ತಿ. ಅವೆಲ್ಲನೂ ಮಳೆ ಜಾಸ್ತಿ ಆದ್ರೆ ತೋಟಗಳೆಲ್ಲನೂ ತುಂಬಾ ಬೇಗ ಹಾನಿ ಆಗ್ಬಿಡ್ತವೆ. ಅಂತ ಸಂಭವ ಸಂದರ್ಭ ಬಂದಾಗ ದರ ಏರಿಕೆ ಆಗುವ ಸಂಭವ ಇರ್ತದೆ. ಕಳೆದ ಮೂರು ವರ್ಷಕ್ಕೆ ಹೋಲ್ ಹೋಲಿಕೆ ಮಾಡಿದಾಗ ಈ ಸರ್ತಿ ನಮ್ಗೆ ಆಲ್ರೆಡಿ ಪ್ರತಿದಿನ ಬರ್ತಾರೋ ಟೊಮೊಟೊನೇ ಲಾಸ್ಟ್ ಇಯರಲ್ಲಿ ಏಳು ಎಂಟು ಸಾವಿರ ಏಳು ಸಾವಿರ ಕ್ವಿಂಟಲ್ ಒಂದು ದಿನಕ್ಕೆ ಬರ್ತಾರೆ. ಈಗ ಆಲ್ರೆಡಿ ನಮ್ಗೆ ಹದಿಮೂರು ಹದಿನೈದು ಸಾವಿರ ಕ್ವಿಂಟಲ್ ಬರ್ತಾ ಇದೆ. ಉತ್ಪನ್ನ ಉತ್ಪಾದನೆ ಜಾಸ್ತಿ ಆಗಿರೋದು ದರಗಳ ಕುಸಿತಕ್ಕೆ ಸ್ವಲ್ಪ ಒಂದು ಕಾರಣ ಆಗಿದೆ. ಬಟ್ ಇವಾಗ ಮಳೆ ಜಾಸ್ತಿ ಆದ್ರೆ ಬೆಳೆ ಹಾನಿ ಆಗುವ ಸಂಭವ ಇದ್ದು ಅವಾಗ ನಮ್ಮ ಮಾರ್ಕೆಟ್ಗೆ ಬರೋ ಅರೈವಲ್ಸ್ ಕಡಿಮೆ ಆಗಿ ದರ ಏರಿಕೆ ಆಗುವ ಸೂಚನೆ ಇದೆ.
ಮತ್ತೆ ಸರ್, ಪ್ರತಿನಿತ್ಯ ಈಗ ಎಷ್ಟು ಬಾಕ್ಸ್ ಬರ್ತಾ ಇದೆ?
ಈಗ ನಮಗೆ ಎಂಬತ್ತು ಸಾವಿರದಿಂದ ತೊಂಬತ್ತು ಸಾವಿರ ಕ್ರೇಟ್ ಬರ್ತಾ ಇದೆ ಪ್ರತಿದಿನ.
ಕೋಲಾರದ ಮಾತ್ರನಾ ಇಲ್ಲ ಹೊರಗಡೆ ಜಿಲ್ಲೆಗಳಿಂದ?
ಹೊರಗಡೆ ಜಿಲ್ಲೆಗಳು ತುಂಬಾ ಕಡಿಮೆ ಇದೆ ಈಗ. ಹೊರಗಡೆ ಜಿಲ್ಲೆಗಳೆಲ್ಲ ಮುಗ್ದಿದೆ. ಇವಾಗ ಎಲ್ಲಾನು ಬರ್ತಾ ಇರೋದು ನಮ್ಗೆ ನೈಂಟಿ ಪರ್ಸೆಂಟ್ ಕೋಲಾರದಿಂದ ಬರ್ತದೆ, ಒಂದು ಸ್ವಲ್ಪ ಆಂಧ್ರ ಬಾರ್ಡರ್ಸ್ ಇಂದ ಬರ್ತದೆ.
ಟೋಟಲ್ ಎಂಬತ್ತು ಸಾವಿರ ಬಾಕ್ಸ್.
ಎಂಬತ್ತರಿಂದ ತೊಂಬತ್ತು ಸಾವಿರ ಬಾಕ್ಸ್.